939 5.
7 9 3 9.
ಚೆನ್ನಾಗಿದ್ದೀರಕ್ಕ?
ನಗುವ ನಯನ ಮಧುರ ಮೌನ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ದೀಪಾ ಸಂತೋಷ್. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು gold shopping ಅದೇ ಹೇಳಿದ್ನಲ್ವ, gold shopping ಆ್ಯಕ್ಚುಲಿ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ. ಅವರು ಮದುವೆ ಇತ್ತು, ಗೋಲ್ಡ್ ಶಾಪ್ ಒಂದು ಹುಡುಗಂದು. ಸೊ ಅವ್ರು ಕೂಡ ಹೋಗಿದ್ದರು. ರೀಸೆಂಟಾಗಿ ನಿನ್ನೆನೇ ಮೊನ್ನೆನೇ ಬಂದಿದ್ದಾರೆ ಶಾಪ್ ಓಪನ್ ಆಗಿದ್ದು. ಸೊ ಮಂಗಳವಾರ ಏನಕ್ಕೆ ಹೋಗೋದು ಶಾಪ್ಗೆ ಅಂತ ಹೇಳಿಬಿಟ್ಟು ಇವತ್ತು ಗೋಲ್ಡ್ ಶಾಪಿಗೆ ಹೋಗಿದ್ದೆ ಗೋಲ್ಡ್ ಪರ್ಚೇಸ್ ಮಾಡ್ಕೊಳ್ಳೋಕ್ಕೆ. ಅದೇ ನನ್ನ ಮಗಳದ್ದು ಒಂದು ಎತ್ತಿಟ್ಟು ಬಂದಿದ್ದೀನಿ ಅಂತ ಹೇಳಿದ್ನಲ್ಲ. ಸೊ ಹಾಗೆ ಹೋಗ್ತಾ ಬೇರೆದನ್ನು ಒಂದಿಷ್ಟು ನೋಡ್ಬೇಕನ್ನಿಸ್ತಾಯಿತ್ತು. ಸೊ ಅದಕ್ಕೇ ಗೋಲ್ಡ್ ಶಾಪಿಗೆ ಹೋಗಿಬಿಟ್ಟು ನನ್ನ ಮಗಳದ್ದು ಏನು ವಸ್ತು ಇತ್ತು ಅದನ್ನು ಹಾಗೆ ಎತ್ತಿಡ್ಸಿದ್ರಿ. ಸೊ ತೊಗೊಂಡ್ಬಿಟ್ಟು ಬಂದೆ. ಏನು ತೊಗೊಂಡು ಬಂದಿದ್ದೀನಿ, ಏನೆಲ್ಲ ನೋಡ್ತಾ ಇದ್ದೆ ಗೋಲ್ಡ್ ಶಾಪಲ್ಲಿ ಅನ್ನೋದನ್ನ ಕ್ವಿಕ್ಕಾಗಿ ವಿಡಿಯೋನ ನೋಡ್ಕೊಂಡು ಬನ್ನಿ.
ಫೋನ್ ಪೇ ಸ್ಟೆಪ್ ಮಾಡ್ಬೇಕಂತ.
ಇದು ಇಲ್ಲಿಗೆ ಇಲ್ಲಿಗೆ ಇಲ್ಲಿಗೆ.
9 4 3 5
93 43
ಏ ಬಂಗಾರಿ,
5 3 9 3 5 3
93 ಹಾಂ
8 3 6 5 7 9 3 9.
83 65.
ಇದು ಆಂಟಿ ಇನ್ನೂ ಬೇರೆ ಇದೆಯಾ ನೋಡಿ. ಅದು
ಯಾಕೆ ಈ ಥರ
ಇದನ್ನ ಹಾಕೊಂಡ್ ತೆಗಿ.
ಯಾವುದು ಇದು?
ಫೋನ್ ಪೇ
ಹಾಂ ನೋಡು.
ನೋಡಿ ಸುಮಿತ್ರಾ ಆಂಟಿ
ಏ ಬಂಗಾರಿ, ಹಾ
ಇದು ಹಸ್ರೇ ಬಂಗಾರಿ.
ಫೋನ್ ಪೇ ಕೊನಿ ಆತ.
ಬೇಡ. ಇದೆಲ್ಲ ಇತ್ತಲ್ಲ ಗ್ರೀನ್.
ಇಲ್ದೆ. ಹಾಂ ಅದ ಗ್ರೀನ್ ಇದೆ, ಇಲ್ಲ ಐತಿದೆ.
ಅದೇ ತೆಗ್ದಿದ್ದೆ ಇವಾಗ.
ಹ್ಞೂ ಇನ್ನೊಂದು ಇತ್ತಲ್ಲ ಅದೆಲ್ಲಿ ಅದು?
ಅಲ್ಲೇ ಐತಿ.
ಏ ಫೋನ್ ತಮ್ಮ.
ಇದಾಗಲ್ಲ. ಕೆಡಕಿದೆಯಾ?
ಅಯ್ಯೋ ಆಂಟಿ ಅಲ್ಲಿ
ತುಂಬ ಸ್ಟ್ರಾಂಗ್ ಇದೆ.
ಚಂದ ಐತಲ್ಲ.
ಅದು ಚೆನ್ನಾಗಿ ಕಾಣಿಸ್ತಿತ್ತು ಅವಳಿಗೆ.
ಓಯ್ ಗುಂಡಮ್ಮ,
ಅವ್ರ್ಯಾರು? ಸೊಸೆ. ಸೊಸೆ ಹೌದಾ?
ಹಾಂ ಇವು ಅವ್ರದ್ದು ವೈಫಾ? ಹ್ಞೂ
ಇಲ್ಲ.
ತಿಂಗಳ ಥರ ಕಬ್ಬಣ ಕೊಟ್ಟಿದ್ರು.
ನಂದು ಅದೇ ಮರ್ತೆ.
9 ತಿಂಗಳಾಗಿದೆ ತಗೊಂಡು. ಇವಳು ಊಟ ಮುಂಚೆ ತಗೊಂಡಿದ್ದು ಶ್ರೀಮಂತಕ್ಕೆ.
ಹಾಂ,
ಆವತ್ತು ಒಂದಿನ ಹಾಕೊಂಡು ಅರ್ಧ ಒಂದು ಅವರ್ ಅಷ್ಟೇ ತಿರುಗಿ ಹಾಕೊಂಡು.
ಚೆನ್ನಾಗಿದ್ದೀರಾ ಅಕ್ಕ?
ಎಲ್ಲಿ ಅಂಗಡಿಗಳು ಕ್ಲೋಸ್, ಎಷ್ಟು ಸಲ ಬಂದು ಬಂದು ಹೋಗೋದು ನಾವು.
ಬೋರ್ಡ್ ಹಾಕಿದ್ನಲ್ಲ.
ಗೋಲ್ಡ್.
ಒಂದ್ ದಿವಸ ರಜೆ ಅಂತ ಹಾಕಿದ್ರಿ, ಇನ್ನೊಂದ್ ದಿವಸ
ಒಂದಿನ ಎಲ್ಲಿ?
ಏ, ತುಂಬ ದಿನದಿಂತ್ರನೇ
ಓಪನ್ ಇತ್ತು
ಒಂದಿನ
ಹೇಳಿದ್ದಾರೆ.
ಮೊನ್ನೆ.
ಬಿರಿಯಾನಿ ಇತ್ತು. ಇದಾ ಅದು ಮನೆಗೇನೋ ಊಟ ಮಾಡಕ್ ಹೋಗಿರೋದು ಅಷ್ಟೇ, ಇನ್ನೇನಿಲ್ಲ. ಅದೇನು ಒಂದು 10 ಮಿನಿಟ್ಸ್.
ಇನ್ನು ತೋರ್ಲಿ.
ಇನ್ನೊಂದು ಫೋನ್ ಲಿಕ್ಕಿ.
ಇದೆಲ್ಲ 20 ಗ್ರಾಮ್ಸ್ದೆ ಅಲ್ವಾ?
ಏನು ನೀವು ರೀಸೆಂಟ್ಲಿ ಜಾಯ್ನ್ ಆಗಿರೋದು ಯಶ್ ಮ್ಯಾಕ್ಸ್?
ಇಲ್ಲ, ನಮ್ಮ ಅಣ್ಣ ನಾಗೇಶ್.
ಇದು ಒಂದು ತೆಗೆದ್ಬಿಡಿ. ಏನು ರೋಪ್ ಹಾಕಕತ್ತಿ ಬಂಗಾರಿ ನೀನು ಅವ್ರಿಗೆಲ್ಲ?
ಒಂದು 3 ತಿಂಗಳು ಆದ್ಮೇಲೆ ಬರ್ತಾ ಇದ್ದೀರಾ?
ಬಂಗಾರಿಗೆ ಬಂಗಾರ ಬೇಕು.
ಇಲ್ಲಿ ಇಲ್ಲಿ ಪರವಾಗಿಲ್ಲ. ಓಕೆ.
8600.
ಹಾಂ, 8600. ಹಲೋ,
ಇದೊಂದು ಇದೊಂದು.
ದಿನೇಶ್ ಮಾತಾಡ್ತಾ ಇದ್ದೀನಿ ಅಂಕಲ್ಜಿ. ಅದು ಚೀಟಿ ಇಲ್ಲೇ ಮರ್ತೋಗ್ಬಿಟ್ಟಿದ್ದೀನಿ, ಫೋಟೋ ಕಳ್ಸಿದ್ದೀನಿ.
ತೂಕ ನೋಡಿ.
ಸರಿ, ಅಲ್ಲಲ್ಲ, ಅದು ನಾರ್ಮಲ್ ಚೀಟಿ ಹಂಗೆ ಸುಮ್ಮನೆ ಬರ್ಕೊಟ್ಟಿದ್ನಲ್ಲ ಅದು. ಹ್ಞೂ.
ನೀವು ಇದೇ ಫಸ್ಟ್ ಟೈಮ್ ಬಂದಿದ್ದ ಶಾಪಿಗೆ? ಬರ್ತೀರಾ?
ನಾ ಬರ್ತೀನಿ, ಬರ್ಲಿ. ಅವ್ರು ಬರ್ತಾರೆ ಅಂತ.
ನಾ
ನೀವು ಹೇಳಿ.
ಬರ್ತೀರಾ? ಇಲ್ಲಿಂತ್ರ ಮನೆ ದೂರನಾ?
ಇಷ್ಟು ದಿನ ಒಬ್ಬರೇ ಇದ್ರೇನಾ?
ಹಾಂ.
ಇವಾಗ ಇಬ್ರು ಆದ್ರೆ ಬೇಗ ಬೇಗ ಮಾಡ್ತಾರೆ.
ಏನು ಕಮ್ಮಿ ಆಯಿತು?
ಏನು ಅಕ್ಷಯ ತಿಥಿ ರೇಟ್ ಆಗಿತ್ತು? ಹೌದಾ? ಹೌದಾ?
ಹಲೋ.
ಏ ಓಯ್ ಬಂಗಾರಿ, ಓಯ್ ಬಂಗಾರಿ.
ಹ್ಞೂ, ಸರಿ.
ಇದು ನಾಳೆ ಬರ್ತೀನಿ. ಹಾಂ. ಸೊ ಫೈನಲಿ ನೋಡ್ಕೊಂಡು ಬಂದ್ರಲ್ಲ, ನನ್ನ ಹಸ್ಬೆಂಡ್ಗೂ ಕೂಡ ಅದೇ ನಾನು ಹೇಳಿದ್ನಲ್ಲ ಚೈನ್ ಚೇಂಜ್ ಮಾಡೋಣ ಅಂತ ಜಸ್ಟ್ ನೋಡ್ತಾ ಇದ್ದೆ.
ನೋಡೋಣ, ಅವ್ರಿನ್ನ ಅವ್ರದ್ದು ಪರ್ಮಿಷನ್ ಇನ್ನೂ ತೊಗೊಂಡಿಲ್ಲ ನನ್ನ ಹಸ್ಬೆಂಡ್ದು. ಸೊ ಅದಕ್ಕೆ ನೋಡೋಣ ಅಂತ ಹೇಳ್ಬಿಟ್ಟು ಜಸ್ಟ್ ನೋಡ್ಕೊಂಡು ಬಂದೆ ಚೈನ್ನ. ಒಂದು 15 gram 20 grams, like 15 ಅವ್ರ ಹೈಟು ಪರ್ಸ್ನಾಲಿಟಿಗೆ 20 ಗ್ರಾಮ್ಸ್ ಓಕೆ ಆಗುತ್ತೆ. ಬಟ್ ಅವ್ರಿಗೆ ಇಷ್ಟ ಆಗಲ್ಲ, ಜಾಸ್ತಿ ಇಷ್ಟ ಆಗೋದಿಲ್ಲ ಅವ್ರಿಗೆ, ದಪ್ಪ ಅಂದರೆ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೋಸ್ಕರನೇ ಅವರು ತುಂಬಾ ಸಣ್ಣದು ನೋಡು, ಹಾಕೊಂಡ್ರೂ ಗೊತ್ತಾಗಬಾರ್ದು ಆ ಥರ ನೋಡು ಅಂತ ಹೇಳ್ತಾರೆ. ನೋಡೋಣ, ಅವ್ರ ಹತ್ರ ಪರ್ಮಿಷನ್ ತೊಗೊಂಡು, ಇದೇ ವ್ಲಾಗಲ್ಲಿ ಇದೆ ಅಲ್ವಾ, ಅವ್ರಿಗಿನ್ನ ವೀಡಿಯೋ ತೋರಿಸಿಲ್ಲ, ಅವರು ಡ್ಯೂಟಿಗೆ ಹೋಗಿದ್ದಾರೆ. ನಾನು ಈವ್ನಿಂಗ್ ಅಲ್ವಾ, ಅವ್ರು 4:30ಗೆ ಹೋಗಿಬಿಡ್ತಾರೆ. ಸೊ ಅದಕ್ಕೋಸ್ಕರ ಇವಾಗ ನಾಳೆ ಬೆಳಗ್ಗೆ ಅವ್ರಿಗೆ ವೀಡಿಯೋದಲ್ಲಿ ಏನಿದೆ ಅದನ್ನು ತೋರಿಸ್ಬಿಟ್ಟು ಅವ್ರ ಹತ್ರ ನೋಡಿ ಕೇಳಿಕೊಂಡು ಆಮೇಲೆ ಬೇಕಂದರೆ ಹೋಗಿ ತೊಗೊಂಡ್ರೆ ಆಯಿತು, ಗೋಲ್ಡ್ ಪರ್ಚೇಸ್ ಮಾಡಿದರೆ ಆಯಿತು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಏನಂದರೆ ಗೋಲ್ಡ್ ಶಾಪಿಂಗಿಗೆ ಹೋಗೋದು ಇವಾಗ ತುಂಬಾ ರೇಟ್ ಆಗಿದೆ. ರೇಟ್ ಕಡಿಮೆ ಆಗುತ್ತೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಅಕ್ಷಯ ತೃತೀಯ ಆಗಿದ ಮೇಲೆ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ಗೋಲ್ಡ್ ಯಾವುದು ಕಡಿಮೆ ಆಗೋದಿಲ್ಲ, ಇನ್ನು ಜಾಸ್ತಿನೇ ಆಗುತ್ತೆ. ಯಾರೂ ತಡ ಮಾಡೋಕ್ಕೆ ಹೋಗಬೇಡಿ, ಅವಾಗ ಕಡಿಮೆ ಆಗುತ್ತೆ ಇವಾಗ ಕಡಿಮೆ ಆಗುತ್ತೆ ಆಮೇಲೆ ತೊಗೊಂಡ್ರೆ ಆಯಿತು ಗೋಲ್ಡ್ ಅಂತ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಹೋಗಿ ಗೋಲ್ಡ್ನ ಪರ್ಚೇಸ್ ಮಾಡಿಬಿಡಿ, because ಇನ್ನು ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗೋದಿಲ್ಲ. ಇವಾಗ 1 ಲಕ್ಷಕ್ಕೆ 1 ಲಕ್ಷ ಆಗಿದೆ ಒಂದು ತೊಲ 12 ಗ್ರಾಮ್ಸ್ ಗೋಲ್ಡು. ಇವಾಗ ಅದನ್ನು ಕೂಡ ಹೇಳಿದ್ದಾರೆ, ನೀವು ಒಂದು ಸತಿ ಕೇಳ್ಕೊಳ್ಬೋದು. ಸೊ ಅದಕ್ಕೋಸ್ಕರನೇ ತಡ ಮಾಡೋದು ಬೇಡ, ಹೋಗ್ಬಿಟ್ಟು ಗೋಲ್ಡ್ನ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ನೋಡ್ಕೊಂಡು ಬಂದ್ರಲ್ಲ ಈ gold jewellery video ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದನ್ನ ನನಗೆ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇವಾಗ ನನ್ನ ಹಸ್ಬೆಂಡ್ಗೆ ಏನಾದರೂ ಇನ್ ಕೇಸ್ ಗೋಲ್ಡ್ ಬೈ ಮಾಡ್ತಾಯಿದ್ದೀನಿ, ಗೋಲ್ಡ್ ಪರ್ಚೇಸ್ ಮಾಡ್ತಾಯಿದ್ದೀನಿ ಅಂತ ಅಂದರೆ ಖಂಡಿತವಾಗ್ಲೂ ಹೇಳೇ ಹೇಳ್ತೀನಿ. ಸೊ ಇವಾಗ ನನ್ನ ಮಗಳಿಗೆ ಏನು ತೊಗೊಂಡು ಬಂದೆ, because ಅವಳಿಗೆ ನಾಮಕರಣಕ್ಕೆ ಗಿಫ್ಟ್ ಬರ್ಬೋದು, ಗಿಫ್ಟ್ ಅನ್ಬಾಕ್ಸಿಂಗ್ದು ಒಂದು ವೀಡಿಯೋನ ಮಾಡೇ ಮಾಡ್ತೀನಿ. ಗೋಲ್ಡ್ ಏನಾದರೂ ಇನ್ ಕೇಸ್ ಬಂದರೆ ಒಂದು ನನ್ನ ಮಗಳಿಗೆ ಅಂತ ತೊಗೊಳ್ಳೋಣ ಅಂತ ಅನ್ನಿಸ್ತು ರಿಂಗ್ನ. ಸೊ ಅವಳಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ನೀವು ವ್ಲಾಗಲ್ಲಿ ನೋಡಿದರೆ ಗೊತ್ತಾಗುತ್ತೆ. ಇದೇ ರಿಂಗು ಹತ್ರದಲ್ಲಿ ತೋರಿಸ್ತೀನಿ. ಸೊ ಇದೇ ರಿಂಗು ಗ್ರೀನ್ ಕಲ್ಲಿಂದು. ಅವರಪ್ಪ ತುಂಬ ಆಸೆ ಇತ್ತು ಇದೇ ತೊಗೊಂಡು ಹೋಗೋಣ ತೊಗೊಂಡು ಹೋಗೋಣ ಅಂತ. ಲಾಸ್ಟ್ ಅಕ್ಷಯ ತೃತೀಯ ದಿನ ವ್ಲಾಗಲ್ಲಿ ಅದು ವೀಡಿಯೋ ಮಾಡೋಕ್ಕಾಗಿಲ್ಲ, because ತುಂಬಾ ಕ್ರೌಡ್ ಇತ್ತು ಅಲ್ಲಿ ಅವತ್ತು. ಹಿಂದಿನ ದಿನ ಹೋಗಿದ್ವಿ, ಹಿಂದಿನ ದಿನವೇ ತುಂಬಾ ಕ್ರೌಡ್ ಇತ್ತು. ಆ್ಯಕ್ಚುಲಿ ಚೂಸ್ ಮಾಡಿ ನಾಳೆ ತೊಗೊಂಡು ಹೋಗ್ತೀವಿ ಅನ್ನೋರು ಇರ್ತಾರಲ್ವ, ಸೊ ತುಂಬಾ ಕ್ರೌಡ್ ಇತ್ತು. ಆಯಿತು ಇದನ್ನು ನೋಡಿಬಿಟ್ಟು ಬಾ ಅಂತ ಹೇಳಿದರು. ಸರಿ ಆಯಿತು ಅಂತ ಇದನ್ನು ನಾವು ಬ್ಲಾಕ್ ಮಾಡಿಸಿದ್ರಿ, ಯಾರಿಗೂ ಕೊಡಬೇಡಿ ಅಂತ. ತುಂಬಾ ಕ್ಯೂಟಾಗಿದೆ ನೋಡಿ.
1 ಗ್ರಾಮಿಗೆ ಒಂದು 2 ಮಿಲಿಯನ್ ಅಷ್ಟೇ ಕಡಿಮೆ ಇದೆ ಇದು. ಚೆನ್ನಾಗಿದೆ, ಕ್ಯೂಟಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಅವಳ ಹ್ಯಾಂಡ್ಸ್ಗಂತೂ ಸಖತ್ತಾಗಿ ಕಾಣಿಸುತ್ತೆ. ನಾನು ಅದೇ ನಾಮಕರಣ ದಿನ ಹಾಕ್ತೀನಿ ಅಲ್ವಾ, ಆವಾಗ ತೋರಿಸ್ತೀನಿ. ಇವಾಗ್ಲೂ ವ್ಲಾಗಲ್ಲೂ ಕೂಡ ನೋಡ್ಬೋದು, ಅದು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ ವೀಡಿಯೋದಲ್ಲಿ. ಸೊ ತುಂಬಾ ಕ್ಯೂಟಾಗಿದೆ. ನಮ್ಮ ಮಮ್ಮಿನೂ ಕೂಡ ಇದನ್ನೇ ತೊಗೊಳ್ಳೋಣ ಅಂತ ಹೇಳಿದ್ರು. ಸರಿ ಆಯಿತು ಆಯಿತು ತೊಗೊಳ್ಳೋಣ ಇದನ್ನೇ. ಇನ್ನು ಬೇರೆ ಬೇರೆದೆಲ್ಲ ನೋಡಿದ್ದೀನಿ, ಬಟ್ ನಂಗೆ ಇಷ್ಟ ಆಗಲಿಲ್ಲ, ಇದೇ ಚೆನ್ನಾಗಿ ಕಾಣಿಸ್ತಾ ಇತ್ತು ಕ್ಯೂಟಾಗಿ. ಸೊ ಅದಕ್ಕೋಸ್ಕರ ಇದನ್ನು ತಗೊಂಡೆ. ಎಷ್ಟು ಚೆನ್ನಾಗಿದೆ ನೋಡಿ ಇದು. ಫಸ್ಟ್ ಗಿಫ್ಟು ಮಾಮ್ ಕಡೆಯಿಂದ ಅವಳಿಗೆ. ನಂಗೆ ಖುಷಿ ಆಯಿತು ನನ್ನ ಮಗಳಿಗೆ ತೆಗೆದುಕೊಟ್ಟಿದ್ದು. ಇನ್ನೂ ಜಾಸ್ತಿ ತೆಗೆಯೋಣ ಗೋಲ್ಡ್ನ ಅವಳಿಗೆ, ಎಲ್ಲ ಮಾಡೋದೆಲ್ಲ ಅವಳಿಗೋಸ್ಕರನೇ ಅಲ್ವಾ. ಸೊ ತೆಗೆಯೋಣ ನೆಕ್ಸ್ಟು. ಇವಾಗ ನಮಗೆ ಎಷ್ಟು ಕೈಯಲ್ಲಾಗಿದೆ ಅದನ್ನು ಅಷ್ಟೇ ನಾವು ಮಾಡೋಕ್ಕಾಗುತ್ತೆ. ಸೊ ಇಲ್ಲಾಂದರೆ ಸುಮ್ಮನೆ ಲೈಕ್ ಏನಾದರೂ ಜಾಸ್ತಿ ಯೋಚನೆ ಮಾಡಿದರೆ ಮನಸ್ಸಿಗೆ ಬೇಜಾರಾಗುತ್ತೆ. ಸೊ ಸಾರಿ, ಸಡನ್ನಾಗಿ ನನಗೆ ಕಂಟ್ರೋಲ್ ಮಾಡ್ಕೊಳಕ್ಕಾಗಲಿಲ್ಲ ಅಳೋನ, ಅದಕ್ಕೆ ಹತ್ಕೊಂಡ್ಬಿಟ್ಟೆ. ಅದೇ ಹೇಳಿದ್ನಲ್ವ, ಎಲ್ಲರ ಲೈಫಲ್ಲೂ ಒಂದು ಏನಂತ ಹೇಳ್ತಾರೆ, ನೋವು ಇದ್ದೇ ಇರುತ್ತೆ. ಯಾರ ಲೈಫಲ್ಲಿ ನೋವು ಇರಲ್ಲ ಅಂತ ಹೇಳೋಕ್ಕಾಗಲ್ಲ. ಎಲ್ಲರ ಲೈಫಲ್ಲೂ ಇದ್ದೇ ಇರುತ್ತೆ ಒಂದು ನೋವು ಅಂತ. ಹಾಗೆ ನನ್ನ ಲೈಫಲ್ಲೂ ಇದೆ. ನನಗೆ ನನ್ನ ಹಸ್ಬೆಂಡ್ಗೂ ಒಂದು ಗಿಲ್ಟ್ ಫೀಲ್ ಕಾಡೇ ಕಾಡುತ್ತೆ. ಓಕೆ ಬಿಡು, ನಾವಿಬ್ಬರು ದುಡ್ಕೋಣ ತಿನ್ನೋಣ ಅನ್ನೋ ಥರ ನನ್ನ ಹಸ್ಬೆಂಡ್ ಹೇಳ್ತಾರೆ. ಸೊ ಅಷ್ಟೇ. ಇದಕ್ಕೆ ತುಂಬ ದೊಡ್ಡ ಕಾರಣನೇ ಇದೆ. ನಾನು ಇನ್ನೂ ಹೋಗ್ತಾ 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 ಹೇಳ್ತೀನಿ ಯಾವಾಗಾದರೂ. ಸೊ ಬೇಡ ಇವಾಗ ಹೇಳೋದನ್ನ. ಇವಾಗ ನನಗೆ ಹೇಳೋಕ್ಕಾಗ್ತಾ ಇಲ್ಲ ಆ ಥರ ಎಲ್ಲ. ಇವಾಗ ಖುಷಿಯಾಗಿದ್ದೀನಿ. ಇನ್ನೊಂದು 2 ದಿನಕ್ಕೆ ನನ್ನ ಮಗಳದ್ದು ನಾಮಕರಣ ಇದೆ. ಇವಾಗ ಖುಷಿಯಾಗಿದ್ದೀನಿ. ಲೈಕ್ ಅದನ್ನೆಲ್ಲ ನೆನಪಿಸ್ಕೊಳ್ಳೋದು ಬೇಡ, ನೆನಪಿಸ್ಕೊಂಡು ಮೂಡ್ ಹಾಳು ಮಾಡ್ಕೊಳ್ಳೋದು ಬೇಡ ಅಷ್ಟೇ. ಅಷ್ಟೇ ಹೇಳ್ತೀನಿ. ಸೊ ಈ ಟಾಪಿಕ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಹಾಗೆ ನನ್ನ ಮಗಳದ್ದು ರಿಂಗು ಕೂಡ ಹೇಗಿದೆ ಅಂತ ಹೇಳಿ. ಸೊ ಈ ಥರ ಇದೆ ಗ್ರೀನ್. ಇದನ್ನು ಅಸ್ಟ್ರಾಲಜಿಯವರು ಹೇಳಿದರು, ಇದೇ ಕಲ್ಲು ತಗೋಬೇಕು ಅಂತ. ಸೊ ಅದಕ್ಕೋಸ್ಕರನೇ ನಾನು ಇದನ್ನು ತಗೊಂಡೆ. ತುಂಬಾ ಚೆನ್ನಾಗಿದೆ. ಅವ್ರಿಗೂ ಕೂಡ ಫೋಟೋ ಕಳಿಸಿದ್ದೆ, ಓಕೆ ಮಾಡಿದ್ರು, ಇದೇ ತೊಗೊಳ್ಳಿ ಅಂತ ಹೇಳಿದ್ರು. ಸೊ ಆಯಿತು ಅಂತ ಹೇಳಿ ಇದು I thought ಇದೇ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡಿದ್ದಾಯಿತು. ಸೊ ನನ್ನ ನೆಕ್ಸ್ಟ್ ವ್ಲಾಗ್ ಬಂದುಬಿಟ್ಟು ನಾಮಕರಣದ ವ್ಲಾಗ್ ಆಗಿರುತ್ತೆ.
ನಾಮಕರಣದ ವ್ಲಾಗ್ನ ಹಾಕ್ತೀನಿ. ಹಾಗೆ ಗಿಫ್ಟ್ ಏನಾದರೂ ಬಂದ್ರೂ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ನೆಕ್ಸ್ಟು ಏನಪ್ಪ ಹೇಳಕ್ಕೆ ಬರ್ತಾಯಿದ್ದೀನಿ ಅಂತಂದರೆ, ನನ್ನ ಫ್ರೆಂಡ್ ಕೂಡ Regal ಜ್ಯುವೆಲರಿಯಲ್ಲಿ ಲಾಸ್ಟ್ ಟೈಮ್ ಅಕ್ಷಯ ತೃತೀಯಗೆ ಬಳೆನ ತೊಗೊಂಡಿದ್ಲು. ತುಂಬಾ ಚೆನ್ನಾಗಿತ್ತು. ಅವಳಿಗೆ ಹೇಳಿದ್ದೆ, ನೀನು ಕಳಿಸ್ತೀಯಾ ಬಳೆದು ಡಿಸೈನು ಕಳಿಸ್ತೀಯಾ, ನನ್ನ ಚಾನಲ್ಗೆ ಹಾಕ್ಕೊಳ್ತೀನಿ, ಸೊ that ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಅವಳು ಕೂಡ ಕಳಿಸಿದ್ದಾಳೆ. ಅದನ್ನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ. Regal ಜ್ಯುವೆಲರಿಗೆ ಒಂದು ಸತಿ ವಿಸಿಟ್ ಮಾಡಿ, ಸಖತ್ತಾಗಿದೆ ಗೋಲ್ಡೆಲ್ಲ. ಯಾವ ಥರ ಅಂತಂದರೆ ಆ್ಯಂಟಿಕ್ ಪೀಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಒಂದು ಸತಿ ವಿಸಿಟ್ ಮಾಡಿ ಗೋಲ್ಡ್ ಶಾಪ್ಗೆ, Regal ಜ್ಯುವೆಲರಿಗೆ, ಮಲ್ಲೇಶ್ವರಮಲ್ಲಿರೋಂಥ ಬ್ರಾಂಚಿಗೆ. ಅವಳು ಕೂಡ ತೊಗೊಂಡಿದ್ದಾಳೆ. ಎಷ್ಟು ಗ್ರಾಮ್ ಇದೆ ಅಂತ 40 ಗ್ರಾಮ್ಸ್ ಅನಿಸುತ್ತೆ, 40 ಗ್ರಾಮ್ಸೇ ಇರೋದು. 4 ಲ್ಯಾಕ್ ರುಪೀಸ್ ಆಯಿತು. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಆಮೇಲೆ ವೇಸ್ಟೇಜ್ ಎಲ್ಲ ಓನ್ಲಿ 9% ಇತ್ತು ಅವತ್ತು. 30thವರೆಗೂ ಅಷ್ಟೇ ಇದ್ದಿದ್ದು ಅವ್ರದ್ದು. ಸೊ ಅದಕ್ಕೋಸ್ಕರ, ಇಲ್ಲಾಂದರೆ ಅವ್ರದ್ದು ವೇಸ್ಟೇಜ್ ಜಾಸ್ತಿ ಇರುತ್ತೆ, ಲೈಕ್ ಡಿಸೈನ್ ಮೇಲೆ ಹೋಗುತ್ತೆ ಅಂತ ಹೇಳ್ತಾರೆ. ಅಕ್ಷಯ ತೃತೀಯಗೆ ಮಾತ್ರ ಆಫರ್ ಕೊಟ್ಟಿದ್ದರು ಅವರು. ತುಂಬಾ ಚೆನ್ನಾಗಿರೋಂಥ ಗೋಲ್ಡ್ ಬ್ಯಾಂಗಲ್ಸ್ ಸಿಕ್ತು. ಅವಳು ತುಂಬ ಶಾಪ್ನ ಹುಡುಕಿದ್ಲು. ಸೊ ಫೈನಲಾಗಿ ರೀಗಲಲ್ಲಿ ಚೂಸ್ ಮಾಡಿದ್ಲು. ಅವಳು ಭಾಳ ಚೂಸಿ, ತುಂಬಾ ಚೂಸ್ ಮಾಡಿದ್ಲು ಅವಳು. ಒಂದು 2 ಮಂತ್ಸ್ ಅನಿಸುತ್ತೆ, ಮ್ಯಾಕ್ಸ್ 3 ಮಂತ್ಸ್ ಅನಿಸುತ್ತೆ, ಎಲ್ಲ ಶಾಪ್ಗೂ ಓಡಾಡಿದ್ಲು ಅವಳು. ಲೈಕ್ ನನಗೂ ಕಳಿಸಿದ್ಲು ಪಿಕ್ನ, ಎಷ್ಟೊಂದು ಕಲೆಕ್ಷನ್ಸ್ ಕಳಿಸಿದಾಳೆ. ನನಗೂ ಯಾವುದು ಲೈಕ್ ಆಗಿಲ್ಲ, ಅವಳಿಗೂ ಯಾವುದು ಲೈಕ್ ಆಗಿರಲಿಲ್ಲ. ಫೈನಲಾಗಿ ಇಬ್ರಿಗೂ ಲೈಕ್ ಆಯ್ತದು. ಸೊ ಫೈನಲಾಗಿ ಎಲ್ಲೂ ನಮ್ಮಿಬ್ರಿಗೂ ಇಷ್ಟ ಆಗಲಿಲ್ಲ ಬ್ಯಾಂಗಲ್ಸು. ಫೈನಲಾಗಿ ಇಲ್ಲಿ ರೀಗಲಲ್ಲಿ ಚೆನ್ನಾಗಿದೆ ನೋಡು, ತಗೊಳ್ಳೋದಿದ್ರೆ ತಗೋ, ಲೈಕ್ ನಿಂಗೆ ಇಷ್ಟ ಇದ್ದರೆ 100% ಇಷ್ಟ ಇದ್ದರೆ ಮಾತ್ರನೇ ತಗೋ ಅಂತ ಹೇಳಿದೆ. Because 4 lac rupees ಕೊಡ್ತಾ ಇದ್ದಾಳಲ್ವ, ಸೊ ಅದಕ್ಕೋಸ್ಕರ ಅಷ್ಟೇ ನೀನು ಯೋಚನೆ ಮಾಡಿ ಇಷ್ಟ ಇದ್ದರೆ ತಗೋ ಅಂತ ಹೇಳಿದೆ. ಸೊ ನನಗೂ ಇಷ್ಟ ಆಯಿತು, ಚೆನ್ನಾಗಿದೆ. ಬ್ಯಾಂಗಲ್ಸ್ನ ಹಾಕಿರ್ತೀನಿ ವೀಡಿಯೋನ. ಸೊ ಇಷ್ಟ ಆದರೆ ನೀವು ಕೂಡ ಸ್ಕ್ರೀನ್ಶಾಟ್ ತೊಗೊಂಡು ನಿಮ್ಮ ಹತ್ರದಲ್ಲಿರೋಂಥ ಗೋಲ್ಡ್ ಶಾಪ್ಗೆ ಕೊಟ್ಬಿಟ್ಟು ಮಾಡಿಸ್ಕೊಳ್ಳಿ. ಇಲ್ಲಾಂದರೆ ರೀಗಲಲ್ಲಿ ಕೊಟ್ಟರೆ ಅವರೇ ಮಾಡಿಸ್ಕೊಡ್ತಾರೆ. ಸೊ ಇವಾಗ ವೇಸ್ಟೇಜ್ ಜಾಸ್ತಿ ಇರುತ್ತೆ. ಅವಳದು 40 ಗ್ರಾಮ್ಸ್ ಬ್ಯಾಂಗಲ್ಸ್ಗೆ 4 ಲ್ಯಾಕ್ ಆಯಿತು. ಸೊ ನಿಮಗೇನಾದರೂ ಇಷ್ಟ ಆದರೆ ಹೋಗಿ ಡಿಸೈನ್ ಕೊಟ್ಟರೆ ಅವ್ರು ಮಾಡಿಕೊಡ್ತಾರೆ. ಇಲ್ಲಾಂದರೆ ಕಲೆಕ್ಷನ್ಸ್ ಬೇರೆ ಬೇರೆ ಕಲೆಕ್ಷನ್ಸ್ ಇದೆ, ಹೋಗಿ ಚೆಕ್ಔಟ್ ಮಾಡ್ಬೋದು.
So ಈ ವಿಡಿಯೋ ನೋಡಿ ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಹೋಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care, love you all.